ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಒಂದು ಇಂಪಾರ್ಟೆಂಟ್ ಕಂಪನಿ ಇವತ್ತು ತನ್ನ Q3 result ಅನ್ನು ಅನೌನ್ಸ್ ಮಾಡಬೇಕಿತ್ತು. ಫೈನಲಿ ಕಂಪನಿ ಅನೌನ್ಸ್ ಮಾಡಿದೆ. ಅದರ ರಿಸಲ್ಟ್ ಹೇಗಿದೆ, ನಾಳೆ ಯಾವ ರೀತಿ ಇಂಪ್ಯಾಕ್ಟ್ ಆಗ್ಬೋದು ಮಾರ್ಕೆಟ್ ಅಲ್ಲಿ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ತುಂಬಾ ಜನರಿಗೆ ಈಗಾಗಲೇ ಗೊತ್ತಾಗಿರ್ಬೋದು ಆ ಸ್ಟಾಕ್ ಯಾವುದು ಅಂತ. ಯಾಕಂದ್ರೆ ನಿನ್ನೆ ಕೂಡ ಇದ್ರ ಬಗ್ಗೆ ಮೆನ್ಷನ್ ಮಾಡಿದ್ದೆ, ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ಇವನ್ ಈವ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ. ಹಾಗಾಗಿ ಬಹುಶಃ ಎಲ್ರಿಗೂ ಕೂಡ ಐಡಿಯಾ ಇರುತ್ತೆ ವಿಡಿಯೋ ನೋಡಿರೋರಿಗೆ. ಕಂಪನಿ ಯಾವುದು ಅಂತ ನೋಡಬಹುದು, Tata Consultancy Services Limited, IT sector ನ ನಂಬರ್ 1 ಸ್ಟಾಕ್. ಹಾಗೆ ಓವರ್ ಆಲ್ ನಮ್ಮ ಮಾರ್ಕೆಟ್ ನ ನೋಡೋದಾದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ number 2 stock according to market cap. Almost ಈಗ ರಿಲಯನ್ಸ್ ಇಂಡಸ್ಟ್ರೀಸ್ ಹಾಗೂ TCS ನ ಮಾರ್ಕೆಟ್ ಕ್ಯಾಪ್ ಹತ್ರನೇ ಬಂದ್ಬಿಟ್ಟಿದೆ. ಸೊ ಬಹುಶಃ ರಿಲಯನ್ಸ್ ಇಂಡಸ್ಟ್ರೀಸ್ ಏನಾದ್ರು ಇದೇ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ ಅದರ ಮಾರ್ಕೆಟ್ ಕ್ಯಾಪ್ ಅನ್ನ ಹಿಂದಕ್ಕೆ ತಳ್ಳಿ TCS ಮೊದಲ ಸ್ಥಾನಕ್ಕೆ ಬಂದ್ರು ಬರ್ಬೋದು. ಆ ರೀತಿ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಕಂಪನಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ರಿಸಲ್ಟ್ ನೋಡೋಣ, ಆನಂತರ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್, ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಭರ್ಜರಿ ಡಿವಿಡೆಂಡ್ ಅನ್ನೇ ಅನೌನ್ಸ್ ಮಾಡಿದೆ ಅಂತ ಹೇಳ್ಬೋದು. ನೋಡಬಹುದು, the directors have declared a third interim dividend of ₹10 and a special dividend of ₹66 per equity share. 10 ರೂಪಾಯಿ ಇಂಟರಿಮ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ, ಜೊತೆಗೆ 66 ರೂಪಾಯಿ ಸ್ಪೆಷಲ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. Total ₹76 per share dividend announce ಮಾಡಿದೆ ಕಂಪನಿ. ಹಾಗೆ ಕಂಪನಿ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಜನವರಿ 17, 2025, ಅಂದ್ರೆ ಜನವರಿ 17ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ TCS share ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ 76 ರೂಪಾಯಿ ಪರ್ ಶೇರ್. ಜೊತೆಗೆ ಈ ಡಿವಿಡೆಂಡ್ ಫೆಬ್ರವರಿ 3ನೇ ತಾರೀಕು ಒಳಗಡೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. 17 ಜನವರಿ ಪೋರ್ಟ್ಫೋಲಿಯೋದಲ್ಲಿ ಇರಬೇಕಾಗತ್ತೆ ಸ್ಟಾಕ್, ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಇನ್ನು ಕಂಪನಿಯ ರಿಸಲ್ಟ್ ಅನ್ನ ನಾವು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ ಇರುವಂತಹ ಪೇಜ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರೋ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಇದು ಡಿಸೆಂಬರ್ ಕ್ವಾರ್ಟರ್ ಡೇಟ್ ಆಗಿರುತ್ತೆ 2023ದು. ಇದು ಸೆಪ್ಟೆಂಬರ್, ಇದು ಡಿಸೆಂಬರ್ 2024ರದಾಗಿರುತ್ತೆ. ಇದು ಇಯರ್ ಆನ್ ಇಯರ್, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ 61,445 ಇತ್ತು. ಹಿಂದಿನ ಕ್ವಾರ್ಟರ್ಲಿ 64,988 ಕೋಟಿ ಇತ್ತು. ಈಗ 65,216 ಕೋಟಿ ಇದೆ. ಇನ್ಕಮ್ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ, ಇಯರ್ಲಿ ಕೂಡ ಇಂಪ್ರೂವ್ ಆಗಿದೆ ಕನ್ಸಾಲಿಡೇಟೆಡ್ ನಂಬರ್ಸ್ ಅಲ್ಲಿ. ಹಾಗೆ ಎಕ್ಸ್ಪೆನ್ಸಸ್ ನೋಡಿದರೆ ಎಕ್ಸ್ಪೆನ್ಸಸ್ ನೋಡಬಹುದು, ಹಿಂದಿನ ವರ್ಷ 45,658 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 48,956 ಕೋಟಿ, ಈಗ 48,550 ಕೋಟಿ. ಇಯರ್ಲಿ ಅಪ್ ಆಗಿದೆ. ಬಟ್ ಕ್ವಾರ್ಟರ್ಲಿ ಎಕ್ಸ್ಪೆನ್ಸಸ್ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ ನೋಡಬಹುದು. 956 ಕೋಟಿಯಿಂದ 550 ಕೋಟಿಗೆ ಡೌನ್ ಆಗಿದೆ, ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಇದು ಕಂಪನಿಯ PBT ಅನ್ನ ಇಂಪ್ರೂವ್ ಮಾಡುತ್ತೆ. PBT ನೋಡಬಹುದು, ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ಸ್ ಅಥವಾ ಎಕ್ಸೆಪ್ಷನಲ್ ಐಟಮ್ಸ್. ಹಿಂದಿನ ವರ್ಷ 15,787 ಇತ್ತು. ಹಿಂದಿನ ಕ್ವಾರ್ಟರ್ಲಿ 16,032 ಕೋಟಿ ಇತ್ತು. ಈಗ 16,666 ಕೋಟಿ ಆಗಿದೆ. ಇಯರ್ಲಿ ಕೂಡ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ ಕಂಪನಿಯ PBT ಅಲ್ಲಿ. ಹಾಗೆ ಹಿಂದಿನ ವರ್ಷ ಕೆಲವೊಂದು ಲೀಗಲ್ ಕ್ಲೈಮ್ ಸೆಟಲ್ಮೆಂಟ್ ಇತ್ತು, ಅದು 958 ಕೋಟಿ ಮೈನಸ್ ಮಾಡಿತ್ತು. ಬಟ್ ಈ ವರ್ಷ ಯಾವುದೇ ರೀತಿಯ ಅಡ್ಜಸ್ಟ್ಮೆಂಟ್ ಇಲ್ಲ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನಾವು ಈ ಕಾಲಮನ್ನು ನೋಡಿದರೆ, ಹಿಂದಿನ ವರ್ಷ 11,097 ಕೋಟಿ ಕಂಪನಿಯ ನೆಟ್ ಪ್ರಾಫಿಟ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 11,955 ಕೋಟಿ, ಈಗ 12,444 ಕೋಟಿ. ಇಯರ್ಲಿ ಇಂಪ್ರೂವ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಒಳ್ಳೆ ಲಾಭವನ್ನ ಕಂಪನಿ ಗಳಿಸಿದೆ. ಹಾಗೆ ನಾವು ಇನ್ಕಮ್ ವೈಸ್ ನೋಡಿದ್ರೆ ಅಂತ ದೊಡ್ಡ ಮಟ್ಟದ ಬದಲಾವಣೆ ಇಲ್ಲ. ಬಟ್ ಕರೆಂಟ್ ಸಿಚುಯೇಷನ್ ಅಲ್ಲಿ ಖಂಡಿತ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ನಂತರ EPS ಅಲ್ಲಿ ನೋಡಿದ್ರೆ, ಹಿಂದಿನ ವರ್ಷ ನೋಡಬಹುದು 30.29 ಇತ್ತು. ಹಿಂದಿನ ಕ್ವಾರ್ಟರ್ಲಿ 32.92, ಈಗ 34.21. ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಎರಡರಲ್ಲೂ ಕೂಡ. ಇನ್ನು ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಹೇಗಿದೆ, ಆ ವಿಚಾರಕ್ಕೆ ಬಂದ್ರೆ, ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, ಪರ್ಫಾರ್ಮೆನ್ಸ್ ಇಯರ್ಲಿ ಇಂಪ್ರೂವ್ ಇದೆ, ಬಟ್ ಕ್ವಾರ್ಟರ್ಲಿ ಡೌನ್ ಆಗಿದೆ. 23,785ರಿಂದ 23,481 ಇದೆ. ಈಗ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ. ಕನ್ಸ್ಯೂಮರ್ ಬಿಸ್ನೆಸ್ ಅಲ್ಲಿ ಆಲ್ಮೋಸ್ಟ್ ಕ್ವಾರ್ಟರ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಇಂಪ್ರೂವ್ ಆಗಿದೆ. ಕಮ್ಯುನಿಕೇಶನ್, ಮೀಡಿಯಾ ಅಂಡ್ ಟೆಕ್ನಾಲಜಿನಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಹಾಗೆ life science and health care ಇಲ್ಲೂ ಕೂಡ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಅದರ್ ಸೆಗ್ಮೆಂಟ್ ಇಂಪ್ರೂವ್ಮೆಂಟ್ ಇದೆ ಎರಡು ಕಡೆ. ಓವರ್ ಆಲ್ ಕಂಪನಿ ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಎಲ್ಲ ಕಡೆ ಕೂಡ. ಬಟ್ ಇಯರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಇನ್ನು ಬೇಕಿದ್ರೆ ಸ್ಟ್ಯಾಂಡ್ ಅಲೋನ್ ಕೂಡ ನೋಡಬಹುದು. ಸ್ಟ್ಯಾಂಡ್ ಅಲೋನ್ ಅಲ್ಲಿ ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ ಕಂಪನಿಯ ಇನ್ಕಮ್ ಅಲ್ಲಿ. ಬಟ್ ಕ್ವಾರ್ಟರ್ಲಿ ನೋಡಬಹುದು, 57,175ರಿಂದ 56,001 ಕೋಟಿ ಆಗಿದೆ. ಅಂದ್ರೆ ಡೌನ್ ಇದೆ ಪರ್ಫಾರ್ಮೆನ್ಸ್. ಯಾಕಂದ್ರೆ ಮುಂದೆ ನಾವು ನೋಡಿದಾಗ ಅಲ್ಲಿ ನೆಗೆಟಿವ್ ತೋರಿಸುತ್ತೆ ಕ್ವಾರ್ಟರ್ಲಿ ಗ್ರೋತ್. ಆಗ ನಿಮಗೆ ಕನ್ಫ್ಯೂಸ್ ಆಗೋದು ಬೇಡ. ಹಾಗಾಗಿ ಸ್ಟ್ಯಾಂಡ್ ಅಲೋನ್ ಅನ್ನು ಕೂಡ ಜಸ್ಟ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬಟ್ ನೆಟ್ ಪ್ರಾಫಿಟ್ ಕೂಡ ಅಷ್ಟೇ ನೋಡಬಹುದು ಇಲ್ಲಿ. ಸ್ಟ್ಯಾಂಡ್ ಅಲೋನ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕನ್ಸಾಲಿಡೇಟೆಡ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕಂಪನಿ, ಇಂಪ್ರೂವ್ಮೆಂಟ್ ಇದೆ. ಹಾಗೆ ಕಂಪನಿಯ ಪ್ರೆಸ್ ರಿಲೀಸ್ ಅನ್ನು ಕೂಡ ನೋಡಬಹುದು. ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ಅನ್ನು ಗ್ರೋತ್ 5.6% ಇದೆ ಇಯರ್ ಆನ್ ಇಯರ್. ಹಾಗೆ CC revenue ಕೂಡ 4.5% ಅಪ್ ಆಗಿದೆ. Growth led by consumer business 1.1% up ಆಗಿದೆ. Energy, resources and utilities 3.4% up ಆಗಿದೆ. ರೀಜನಲ್ ಮಾರ್ಕೆಟ್ಸ್ ಅಲ್ಲಿ 40% ಅಪ್ ಆಗಿದೆ. ಹಾಗೆ growth markets lead to India 70.2% ಇದೆ. ಮಿಡ್ಲ್ ಈಸ್ಟ್ 15% ಇದೆ. ಲ್ಯಾಟಿನ್ ಅಮೆರಿಕಾ +7% ಇದೆ. ಏಷ್ಯಾ ಪ್ಯಾಸಿಫಿಕ್ 5.8% ಇದೆ. ಆಪರೇಟಿಂಗ್ ಮಾರ್ಜಿನ್ 24.5% ಇದೆ. ನೆಟ್ ಮಾರ್ಜಿನ್ 19.4% ಇದೆ. Strong TCV at USD 10.2 billion ಇದೆ. Book to bill ratio 1.4 ಇದೆ. ಇದೆಲ್ಲವನ್ನು ಕೂಡ ಕಂಪನಿ ಮೀಡಿಯಾ ರಿಲೀಸ್ ಅಲ್ಲಿ ರಿಲೀಸ್ ಮಾಡಿದೆ.
ಒಂದ್ಸಲ ಬೇಕಿದ್ರೆ BSE website ಅಲ್ಲಿ ಸಿಗುತ್ತೆ, ನೋಡ್ಕೊಳ್ಬಹುದು ಇದನ್ನ. ಹಾಗೆ ನಮಗೆ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದ್ಯಾ ಅಥವಾ ಮಿಸ್ ಮಾಡಿದ್ಯಾ, ಈ ಪಾಯಿಂಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ನಿನ್ನೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ಕೆಲವೊಂದು ಎಸ್ಟಿಮೇಷನ್ಸ್ ಅನ್ನ ನಿಮ್ಮ ಮುಂದೆ ತಂದಿದ್ದೆ. ಆ ವಿಚಾರಕ್ಕೆ ನಾವು ಬರೆದರೆ ನೋಡಬಹುದು, TCS Q3 results: profit rises 12% year on year to ₹12,380 crore, in line with estimates. ಅಂದ್ರೆ ಎಸ್ಟಿಮೇಟ್ಸ್ ಎಷ್ಟಿತ್ತು ಅಷ್ಟ ಹತ್ರನೇ ಬಂದಿದೆ. ಬಿಗ್ ಡಿಫರೆನ್ಸ್ ಆಗಿಲ್ಲ, ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಆಗಿಲ್ಲ. ಎಸ್ಟಿಮೇಟ್ಸ್ ಏನಿತ್ತು ಅದೇ ಲೆವೆಲ್ಗೆ ಬಂದಿದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಹಾಗಾಗಿ ನಾಳೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಮ್ಯಾನೇಜ್ಮೆಂಟ್ ಕಮೆಂಟ್ರಿ ಏನ್ ಕೊಟ್ಟಿದೆ, ಆ ಪಾಯಿಂಟ್ಸ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್. ಸೆಗ್ಮೆಂಟ್ ಹೈಲೈಟ್ಸ್ ಅನ್ನ ನಾವೀಗ ತಾನೇ ನೋಡಿದ್ವಿ, ಡಿವಿಡೆಂಡ್ ಬಗ್ಗೆ ಕೂಡ ನೋಡಿದ್ವಿ, ಮ್ಯಾನೇಜ್ಮೆಂಟ್ ಏನ್ ಹೇಳಿದೆ ಅನ್ನೋದು ಇಲ್ಲಿದೆ. ಎಸ್ಪೆಷಲಿ ನಾವು ಇನ್ನೊಂದು ಪಿಕ್ಚರ್ ಅಲ್ಲಿ ಪ್ರಾಪರ್ ಆಗಿ ನೋಡಬಹುದು. Improvement in sentiment in discretionary spending across some verticals. Discretionary spending ಅಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬರ್ತಿದೆ ಅಂತ ಹೇಳಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ನಿನ್ನೆ ರಾತ್ರಿಯ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೆ, ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಬಗ್ಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡ್ಬೇಕು ಅಂತ. ಕೆಲವೊಂದು ಅಥವಾ ಐದು ಪಾಯಿಂಟ್ಸ್ ಅನ್ನ ಕವರ್ ಮಾಡಿದೆ ಅಂದ್ಕೊಳ್ತೀನಿ ನಾನು. 4 or 5 points cover ಮಾಡಿದ್ದೆ, ಮೇಜರ್ ಆಗಿ ಏನೆಲ್ಲ ಅಬ್ಸರ್ವ್ ಮಾಡಬೇಕು ಅಂತ. ಅದರಲ್ಲಿ ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಕೂಡ ಇತ್ತು. ಹಾಗೆ comfortable to say CY 25 should be better than CY 24. ಇದು ತುಂಬಾ ಇಂಪಾರ್ಟೆಂಟ್. 2024ರ ಪರ್ಫಾರ್ಮೆನ್ಸ್ ಗಿಂತ 2025 ಒಳ್ಳೆ ಪರ್ಫಾರ್ಮೆನ್ಸ್ ಇರಬಹುದು ಅನ್ನುವಂತ ಮಾತನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿದೆ. ಯಾಕಂದ್ರೆ ಕಂಪನಿಗೆ ಗೊತ್ತಾಗುತ್ತೆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಯಾವ ರೀತಿ ಬರ್ತಾ ಇದೆ, ಇಂಪ್ರೂವ್ಮೆಂಟ್ಸ್ ಬರ್ತಾ ಇದೆಯಾ ಎಲ್ಲಾನು ಕೂಡ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಂತರ ಅಟ್ರಿಷನ್ ರೇಟ್ 13% ಇದೆ, is within our comfort range ಅಂತ ಹೇಳ್ತಾ ಇದೆ ಕಂಪನಿ. ಅಂದ್ರೆ ಅಟ್ರಿಷನ್ ರೇಟ್ ಅಂದ್ರೆ ಕಂಪನಿಯನ್ನ ಕೆಲಸಕ್ಕೆ ಸೇರ್ಕೊಂಡ್ರು ಎಷ್ಟು ಬೇಗ ಬಿಡ್ತಾರೆ ಅದರ ಪರ್ಸೆಂಟೇಜ್ ಇದು. IT ಕಂಪನೀಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಜಾಸ್ತಿ ಇದ್ರೆ ಅದು ನೆಗೆಟಿವ್ ಪಾಯಿಂಟ್, ಕಡಿಮೆ ಇದ್ದಷ್ಟು ಒಳ್ಳೇದು. 13% ಇದೆ, ಅವರ್ ಕಂಫರ್ಟ್ ರೇಂಜ್ ಅಂತ ಹೇಳ್ತಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ಹಾಗೆ expect reduction in quarterly attrition going forward. ಮುಂದಿನ ದಿನಗಳಲ್ಲಿ ಕ್ವಾರ್ಟರ್ಲಿ ಅಟ್ರಿಷನ್ ಕಡಿಮೆ ಆಗ್ಬೋದು ಅನ್ನುವಂತ ಮಾತನ್ನು ಕೂಡ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳಿದೆ. ಜೊತೆಗೆ ನೋಡಬಹುದು, headline can be CY 25 can be better than CY 24 and see signs of improvement in discretionary spending. ಅಂದ್ರೆ ಕಂಪನಿ ಫ್ಯೂಚರ್ ಬಗ್ಗೆ ಹೇಳ್ತಾ ಇರೋದು. ಒಳ್ಳೆ ಮಾತನ್ನ ಹೇಳಿದೆ, ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಕಂಡು ಬರ್ತಾ ಇದೆ ಅಂತ. ಸೊ ಇದು ಸೆಕ್ಟರ್ಗೂ ಕೂಡ ಪಾಸಿಟಿವ್ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ನೋಡೋಣ ನಾಳೆ ಯಾವ ರೀತಿ IT sector react ಮಾಡುತ್ತೆ ಅಂತ. ನಿಮ್ಗೆಲ್ರಿಗೂ ಗೊತ್ತಿದೆ, IT sector ನ ದೈತ್ಯ ಇದು. IT sector ಅಲ್ಲಿ TCS ನ ರಿಸಲ್ಟ್ ಓವರ್ ಆಲ್ ಇಂಡಸ್ಟ್ರಿಯ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ನಾಳೆ ಓವರ್ ಆಲ್ IT sector ನ ಷೇರುಗಳನ್ನು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. HCL tech ಆಗ್ಬೋದು, LTTS ಆಗ್ಬೋದು, ಇನ್ಫೋಸಿಸ್ ಆಗ್ಬೋದು, ಟೆಕ್ ಮಹೀಂದ್ರ, LTIM, persistent system, Wipro, Mphasis, Coforge, ಇವುಗಳ ಪರ್ಫಾರ್ಮೆನ್ಸ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಕೆಪಬಿಲಿಟಿಯನ್ನ ಹೊಂದಿರುವಂತ ಕಂಪನಿ ಇದು. ಯಾಕಂದ್ರೆ ಮಾರ್ಕೆಟ್ ಲೀಡರ್ ಯಾವತ್ತೇ ಆದ್ರೂ ಯಾವುದೇ ಸೆಕ್ಟರ್ ನ ನೋಡಿ, ಮಾರ್ಕೆಟ್ ಲೀಡರ್ ನ ರಿಸಲ್ಟ್ ಚೆನ್ನಾಗಿದ್ರೆ ಸೆಕ್ಟರ್ ನ ಬೇರೆ ಕಂಪನೀಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಇನ್ ಕೇಸ್ ಮಾರ್ಕೆಟ್ ಲೀಡರ್ ಕಂಪನಿಯ ರಿಸಲ್ಟ್ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅಂದ್ರೆ ಅದರ್ ಸ್ಟಾಕ್ಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. Because market ಲೀಡರೇ ಈ ರೀತಿ ಪರ್ಫಾರ್ಮೆನ್ಸ್ ಮಾಡಿದೆ ಅಂದ್ರೆ ಬೇರೆ ಕಂಪನಿಗಳ ಪರ್ಫಾರ್ಮೆನ್ಸ್ ಕೂಡ ಅದಕ್ಕಿಂತ ಕೆಟ್ಟದಾಗಿರ್ಬೋದು ಅಥವಾ ಚೆನ್ನಾಗಿರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಓವರ್ ಆಲ್ ನಾಳೆ IT sector ನ ಮೇಲೆ ನಮ್ಮ ಕಣ್ಣು ಇರಬೇಕಾಗುತ್ತೆ.
ಓವರ್ ಆಲ್ ಮಾರ್ಕೆಟ್ ನ ಗಮನವನ್ನ ಸೆಳೆಯುವಂತ ಸೆಕ್ಟರ್ ಅಂತಂದ್ರೆ ನಾಳೆ ಅದು IT sector ಆಗಿರುತ್ತೆ. ಇವತ್ತು ನೋಡಬಹುದು, ಎಕ್ಸೆಪ್ಟ್ HCL tech ಇನ್ನೆಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ನಾಳೆ ಕೂಡ ನಾವು ಇವುಗಳನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈ ಕಂಪನಿಯ ರಿಸಲ್ಟ್ ಗೆ ಒಂದು ರಿಯಾಕ್ಷನ್ ನೋಡಬಹುದಿತ್ತು, ಅದು ಅಮೆರಿಕನ್ ಮಾರ್ಕೆಟ್ ಅಲ್ಲಿ, ಎಸ್ಪೆಷಲಿ ವಿಪ್ರೋ ಹಾಗೂ ಇನ್ಫೋಸಿಸ್ ADR performance ಅಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನೋಡಕ್ಕಾಗೋದಿಲ್ಲ, ಯಾಕೆಂದ್ರೆ ಇವತ್ತು US market close ಇರುತ್ತೆ. ಇವತ್ತು ರಜೆ ಇದೆ ಅಲ್ಲಿ. ಯಾಕೆಂತಂದ್ರೆ ಅಮೆರಿಕದ ಮಾಜಿ ಪ್ರೆಸಿಡೆಂಟ್ ಜಿಮ್ಮಿ ಕಾರ್ಟರ್ ಅವರು ತೀರೋಗಿದ್ದಾರೆ. ಅವರ ಸ್ಮರಣಾರ್ಥ ಇವತ್ತು ಮಾರ್ಕೆಟ್ಗೆ ರಜೆ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಅಮೆರಿಕನ್ ಮಾರ್ಕೆಟ್ ಓಪನ್ ಆಗೋದಿಲ್ಲ, ನಮಗೆ ಹಿಂಟ್ ಸಿಗೋದಿಲ್ಲ. ವಿಪ್ರೋ ಹಾಗೂ ಇನ್ಫೋಸಿಸ್ ನ ADR performance ಅನ್ನು ನೋಡಿದ್ರೆ ಒಂದು ಹಿಂಟ್ ಸಿಗ್ತಾ ಇತ್ತು, ಯಾವ ರೀತಿ ನಮ್ಮ ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಬಟ್ US markets close ಇರೋದ್ರಿಂದ ಆ ಹಿಂಟ್ ನಮಗೆ ಸಿಗೋದಿಲ್ಲ. ಡೈರೆಕ್ಟ್ ನಮ್ಮ ಮಾರ್ಕೆಟ್ ಓಪನಿಂಗ್ ಅಲ್ಲೇ ನಾವು ನೋಡಬೇಕಾಗುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 9% ಪಾಸಿಟಿವ್ ಇದೆ, 5 ಇಯರ್ಸ್ ಅಲ್ಲಿ 82% ಪಾಸಿಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ ನೋಡಬಹುದು, 2021 ಸೆಪ್ಟೆಂಬರ್ ಇಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ IT sector ನ ಶೇರ್ಗಳು, ಎಸ್ಪೆಷಲಿ ಬಿಗ್ ಜಿಯಾಂಟ್ಸ್. ಕೆಲವು ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ, ಎಸ್ಪೆಷಲಿ ಮಿಡ್ ಸೈಜ್ ಕಂಪನೀಸ್ ಹಲವು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಬಟ್ ದೊಡ್ಡ ಕಂಪನಿ ಸ್ಟ್ರಗಲ್ ಮಾಡಿದಾವೆ, ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಹಾಗೂ ಯುರೋಪಿಯನ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ದಿದ್ದಂತ ಸ್ಲೋ ಡೌನ್ ಇವುಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಮಾರ್ಕೆಟ್ ಅಲ್ಲಿ ಅಂತಂದ್ರೆ ಕಂಪನಿಗಳ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ, ಯಾಕಂದ್ರೆ ಇವುಗಳ ಮೇಜರ್ ರೆವಿನ್ಯೂ ಬರೋದೇ ಅಮೆರಿಕ ಹಾಗೂ ಯುರೋಪ್ ಇಂದ. ಅಲ್ಲಿ ಸ್ಲೋ ಡೌನ್ ಇತ್ತು ಅಂದ್ರೆ ಅಬ್ವಿಯಸ್ಲಿ ಈ ಕಂಪನಿಗಳ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು. ಈಗ ರೇಟ್ ಕಟ್ ಸೈಕಲ್ ಕೂಡ ಶುರುವಾಗಿದೆ. ಬಹುಶಃ ನೆಕ್ಸ್ಟ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡುವಂತ ಸಾಧ್ಯತೆ ಇರುತ್ತೆ. ಕಂಪನಿ ಕೂಡ ಅದನ್ನೇ ಹೇಳಿದೆ, CY24 ಗಿಂತ ಬೆಟರ್ ಆಗಿರುತ್ತೆ CY25 ಅಂತ. ನೋಡೋಣ, ನಾಳೆ ಈ ಸ್ಟಾಕ್ ನ ಮೇಲೆ ಗಮನ ಇರಲಿ. ಓವರ್ ಆಲ್ IT sector ನ ಷೇರುಗಳನ್ನ ಅಬ್ಸರ್ವ್ ಮಾಡಿ. ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರಿ, ನಾವು ಇಲ್ಲಿ ಹಲವು ಸ್ಟಾಕ್ ಗಳನ್ನ ನೋಡಿದ್ವಿ, ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ನಾಳೆ ಓವರ್ ಆಲ್ IT sector ನ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಬಹುದು. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡೋದಾದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಅದನ್ನ ನಾಳೆ ನೋಡಬೇಕಾಗುತ್ತೆ. ಸರಿ ಗೆಳೆಯರೆ, ನೋಡೋಣ ನಾಳೆ ಇಡೀ ಮಾರ್ಕೆಟ್ ಸ್ಟಾಕ್ ಅನ್ನ ವಾಚ್ ಮಾಡುತ್ತೆ, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. Hope for the best. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.